ಹಾಯ್ ಫ್ರೆಂಡ್ಸ್, ನಾನಿವಾಗ ಈ ಚೂಡಿದಾರ್ ಪ್ಯಾಂಟ್ಗೆ ಯಾವ ರೀತಿ ಪಾಕೆಟ್ನ ಅಟ್ಯಾಚ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ಚೂಡಿದಾರ್ಗೆ ಹಾಕೊಳ್ಳೋ ನಾರ್ಮಲ್ ಪ್ಯಾಂಟು. ನಾವು ಇದನ್ನು ರೈಟ್ ಸೈಡಲ್ಲಿ ಒಂದು ಪಾಕೆಟ್ನ ಸ್ಟಿಚ್ ಮಾಡ್ಕೋಬೋದು. ನೋಡಿ ಈ ಕಡೆ ನೋಡಿ ಈ ಕಡೆ ರೈಟ್ ಸೈಡಿಗೆ ಬರುತ್ತೆ. ಇದು ಈ ಥರ ಪ್ಯಾಕ್ ಪಾಕೆಟ್ನ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅಂತ ಇದನ್ನು ಪ್ಯಾಟರ್ನ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿ ಫ್ರೆಂಡ್ಸ್. ನಾರ್ಮಲ್ ಚೂಡಿದಾರ್ ಪ್ಯಾಂಟ್ಗೆ ನಾವು ಮೊದಲಿಗೆ ಸ್ಟಾರ್ಟಿಂಗ್ ನಾವು ಮೇಲ್ಗಡೆ ಪಟ್ಟಿನ ಅಟ್ಯಾಚ್ ಮಾಡೋಕ್ಕೆ ಮುಂಚೆ ಈ ಪಾಕೆಟ್ನ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ನಾನೀಗ ಈ ಎರಡು ಪೀಸ್ನ ಅಟ್ಯಾಚ್ ಮಾಡಿದ್ದೀನಿ ಒಂದು ಸೈಡು. ಇನ್ನೂ ಎರಡು ಪೀಸ್ ಇರುತ್ತಲ್ಲ, ಅದನ್ನು ನಾವು ಅಟ್ಯಾಚ್ ಮಾಡ್ಕೋಬೇಕಾದ್ರೆ ನೋಡಿ ಪಾಕೆಟ್ನ ಈ ಕಡೆ ಅಟ್ಯಾಚ್ ಮಾಡ್ತೀವಲ್ವ, ಇದು ರೈಟ್ ಸೈಡ್ಗೆ ಬರುತ್ತೆ. ಇದನ್ನು ನಾವು ಪಾಕೆಟ್ನ ಅಟ್ಯಾಚ್ ಮಾಡೋಕ್ಕೆ ಮುಂಚೆ ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕಂದ್ರೆ ನೋಡಿ, ಒಂದು ಕಡೆ ತ್ರೀ ಇಂಚ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಮೇಲ್ಗಡೆ ನಾವು ಮತ್ತು ಈ ಕಡೆಯೂ ಕೂಡ ಮಧ್ಯದಲ್ಲಿ ಗ್ಯಾಪ್ ಬಿಟ್ಟು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಅಲ್ಲಿವರೆಗೂ ಮಾತ್ರ ಸ್ಟಿಚ್ ಹಾಕಿ ಮತ್ತೆ ಇಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ ಅಲ್ಲಿಂದ ಮತ್ತೆ ಸ್ಟಿಚ್ ಮಾಡ್ಕೋಬೇಕು. ಎರಡೆರಡು ಸ್ಟಿಚ್ ಮಾಡ್ಕೊಳ್ಳಿ. ಮಧ್ಯದಲ್ಲಿ ಗ್ಯಾಪ್ ಬಿಟ್ಟಿದ್ದೀನಿ. ಈ ರೀತಿ ಮಾಡಿಕೊಂಡು ಎರಡೂ ಕಡೆ ಫೋಲ್ಡ್ ಮಾಡಿ ಸಪ್ರೇಟ್ ಸಪ್ರೇಟಾಗಿ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಒಂದು ಸೈಡ್ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಕಡೆಯೂ ಕೂಡ ಅದೇ ಥರ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಫೋಲ್ಡ್ ಮಾಡಿಕೊಂಡು ಈ ಥರ ಮಾಡ್ಕೋಬೇಕು. ನೋಡಿ ಇಲ್ಲಿ ಗ್ಯಾಪ್ ಇದೆ ಅಲ್ವಾ. ಈಗ ನಾವು ಈ ರೀತಿ ಒಂದು ಕ್ಲಾತ್ನ ತಗೊಂಡು ನಮಗೆ ಎಷ್ಟು ಲೆಂತ್ಗೆ ಬೇಕು ಪಾಕೆಟು ಅಷ್ಟು ಲೆಂತ್ಗೆ ಬಟ್ಟೆನ ತಗೊಂಡು ನೋಡ್ಕೋಬೇಕು. ನೋಡಿ ನಿಮಗೆ ಚಿಕ್ಕದಾಗಿ ಬೇಕು ಪಾಕೆಟ್ ಅಂದರೆ ಚಿಕ್ಕದಾಗಿ ಇಟ್ಕೋಬೋದು.
ನೋಡಿ, ಅರ್ಧ ಫೋಲ್ಡ್ ಆಗುತ್ತೆ, ಅರ್ಧ ಹಾಗೆ ಇರುತ್ತೆ. ಇಷ್ಟು ಲೆಂತ್ ಬಂದರೆ ಸಾಕು. ಹದಿನೈದು ಇಂಚು ನಾನು ತೊಗೊಂಡಿದ್ದೀನಿ, ಇಷ್ಟು ಲೆಂತ್ ಬಂದರೆ ಸಾಕು. ಇದನ್ನು ನಾವು ಯಾವ ರೀತಿ ಅಟ್ಯಾಚ್ ಮಾಡಬೇಕಂದ್ರೆ ನೋಡಿ, ಇದು ನಾವು ಸ್ಟಿಚ್ ಮಾಡ್ಕೊಂಡ್ವಿ ಅಲ್ವಾ, ಅದ್ರ ಮೇಲೆ ಈ ಕಟ್ ಮಾಡ್ಕೊಂಡಿರೋ ಪೀಸ್ನ ಈ ರೀತಿ ಮೇಲ್ಗಡೆ ಅಟ್ಯಾಚ್ ಮಾಡ್ಕೋಬೇಕು. ನಾವು ಲಾಡಿ ಎಲ್ಲ ಸ್ಟಿಚ್ ಮಾಡ್ತೀವಲ್ಲ, ಆ ಕಡೆ ಬರೋ ಥರ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ಥರ ಇರಬೇಕು. ಮತ್ತು ನೋಡಿ, ಹಿಂಗೆ ಫೋಲ್ಡ್ ಮಾಡಿಕೊಂಡು ಅದನ್ನು ಹಾಗೆ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಅಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಸ್ಟಿಚ್ ಹಾಕೋಬೇಕು. ಈ ಸೈಡ್ ಕೂಡ ಅದೇ ರೀತಿ ಮಾಡ್ಕೋಬೇಕು. ನೋಡಿ, ಈ ಥರ ಇದೆ ಅಲ್ವಾ. ನೋಡಿ, ಈ ಈ ಬಟ್ಟೆನ ಉಳಿದಿರೋಂಥ ಬಟ್ಟೆನ ಫೋಲ್ಡ್ ಮಾಡಿ ಈ ಥರ ನಾವು ಹಿಂಗೆ ಅಟ್ಯಾಚ್ ಮಾಡ್ಕೋಬೇಕು. ಮೇಲ್ಗಡೆ ಪೀಸು ಸೇರಿಸಿ ಮಾಡಬಾರ್ದು. ನೋಡಿ, ಈ ಥರ ಫಸ್ಟು ನಾವು ಸ್ಟಿಚ್ ಮಾಡ್ಕೊಂಬಿಟ್ಟು ಉಲ್ಟಾ ಮಾಡ್ಕೊಳ್ಳೋಣ. ಆವಾಗ ಸ್ಟಿಚಿಂಗು ಒಳಗಡೆ ಹೋಗುತ್ತೆ, ಮೇಲ್ಗಡೆ ಕಾಣಿಸೋದಿಲ್ಲ. ಆಗ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಎರಡೆರಡು ಸ್ಟಿಚ್ ಹಾಕೋಬೇಕು. ನೋಡಿ, ಈ ಕಡೆನೂ ಅಷ್ಟೇ ಹಾಗೆ ಫೋಲ್ಡ್ ಮಾಡಿಕೊಂಡು ಎರಡೆರಡು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕ್ಕೊಂಡಿದ್ದೀನಿ ನೋಡಿ, ಈ ಥರ ಕಾಣಿಸ್ತಾ ಇದೆ ಅಲ್ವಾ. ನೋಡಿ, ಈ ಪೀಸ್ನ ಮಾತ್ರ ತಗೊಂಡು ಈ ಪಟ್ಟಿಗೆ ಅಟ್ಯಾಚ್ ಮಾಡಬೇಕು. ನೋಡಿ, ಮೇಲ್ಗಡೆ ಪೀಸ್ ಮಾತ್ರ. ಇನ್ನು ಉಳಿದಿದ್ದು ನಿಮಗೆ ಗೊತ್ತ ಗೊತ್ತಲ್ವ ಫ್ರೆಂಡ್ಸ್, ಪ್ಯಾಂಟ್ ಯಾವ ರೀತಿ ಸ್ಟಿಚ್ ಮಾಡೋದಂತ ಗೊತ್ತಿರುತ್ತೆ. ಪಾಕೆಟ್ ಯಾವ ರೀತಿ ಅಟ್ಯಾಚ್ ಮಾಡಬೇಕಂತ ಕೆಲವ್ರಿಗೆ ಗೊತ್ತಿರೋದಿಲ್ಲ. ಸೊ ಪಾಕೆಟ್ನ ಅಟ್ಯಾಚ್ ಮಾಡೋದನ್ನು ಮಾತ್ರ ತೋರಿಸ್ತಾ ಇದ್ದೀನಿ.
ಇಷ್ಟೇ ಫ್ರೆಂಡ್ಸ್. ನೋಡಿ, ಇಲ್ಲಿ ಸ್ವಲ್ಪ ಗ್ಯಾಪ್ ಅಂತ ಅನಿಸಿದ್ರೆ ನಿಮಗೆ ಇಲ್ಲೂ ಕೂಡ ಒಂದು ಸ್ಟಿಚ್ ಹಾಕ್ಕೊಂಡ್ಬಿಡಿ. ಈಗ ನಾವು ನಾರ್ಮಲ್ ಪ್ಯಾಂಟ್ ಯಾವ ರೀತಿ ಸ್ಟಿಚ್ ಮಾಡ್ಕೊತೀವೋ ಆ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಪಾಕೆಟ್ ಅಟ್ಯಾಚ್ ಮಾಡೋದು ಇಷ್ಟೇ, ಸಿಂಪಲ್ಲು. Thank you friends.